ಶಿಲುಬೆಯ ಮರಣವನ್ನು ರೋಮಾಯರ ಆಡಳಿತದಲ್ಲಿ ವಿರೋಧಿಗಳಿಗೆ ವಿಧಿಸುತ್ತಿದ್ದ ಬಲು ಘೋರವಾದ ಶಿಕ್ಷೆಯಾಗಿತ್ತು. ಆದರೆ ಆ ಘೋರವಾದ ಶಿಲುಬೆ ಮಮತೆಯ ಶಿಲುಬೆಯಾಗಿ ಬದಲಾದದ್ದು ಏಸು ಶಿಲುಬೆಯನ್ನು ಹೊತ್ತುಕೊಂಡು ನಡೆದಾಗ ಹಾಗೂ ಅದರ ಮೇಲೆ ಪ್ರಾಣವನ್ನು ಬಿಟ್ಟಾಗ. ಏಸು ಶಿಲುಬೆಯ ಮೇಲೆ ಪ್ರಾಣವನ್ನು ಬಿಡುವವರೆಗೂ ಶಿಲುಬೆಯನ್ನು ದ್ವೇಷದ ಸಂಕೇತವನ್ನಾಗಿ ನೋಡುತ್ತಿದ್ದರು. ಆದರೆ ಏಸು ಶಿಲುಬೆಯ ಮೇಲೆ ಪ್ರಾಣವನ್ನು ಬಿಡುವ ಮೂಲಕ ಪ್ರೀತಿಯ ಸಂಕೇತವನ್ನಾಗಿ ಬದಲು ಮಾಡಿದನು. ಏಸು ಶಿಲುಬೆಯ ಮೇಲೆ ಪ್ರಾಣವನ್ನು ಬಿಡುವವರೆಗೂ ಶಿಲುಬೆಯನ್ನು ನೋಡಿದರೆ ಅಪವಿತ್ರವಾಗುತ್ತೇವೆ ಎನ್ನುವ ಭಾವನೆ ಇತ್ತು. ಆದರೆ ಏಸು ಶಿಲುಬೆಯ ಮೇಲೆ ಪ್ರಾಣವನ್ನು ಬಿಟ್ಟ ನಂತರ ಶಿಲುಬೆಯನ್ನು ನೋಡಿದರೆ ಪವಿತ್ರವಾಗುತ್ತೇವೆ ಎನ್ನುವ ಭಾವನೆ ಬಂತು. ಏಸು ಶಿಲುಬೆಯ ಮೇಲೆ ಪ್ರಾಣ ಬಿಡುವವರೆಗೂ ಶಿಲುಬೆಯನ್ನು ಊರ ಹೊರಗೆ ಇಡಲಾಗುತ್ತಿತ್ತು. ಆದರೆ ಏಸು ಶಿಲುಬೆಯಲ್ಲಿ ಮರಣವನ್ನು ಹೊಂದಿದ ನಂತರ ಊರ ಒಳಗೆಲ್ಲ ಶಿಲುಬೆಯನ್ನು ಇಡಲು ಪ್ರಾರಂಭಿಸಿದರು. ಏಸು ಶಿಲುಬೆಯ ಮೇಲೆ ಪ್ರಾಣ ಬಿಡುವವರೆಗೂ ಶಿಲುಬೆಯ ಮರಣವನ್ನು ಊಹಿಸಿಕೊಳ್ಳುವುದು ದೊಡ್ಡ ಪಾಪ ಎನ್ನುವ ಭಾವನೆ ಇತ್ತು. ಆದರೆ ಏಸು ಶಿಲುಬೆಯ ಮೇಲೆ ಪ್ರಾಣವನ್ನು ಬಿಟ್ಟ ನಂತರ ಪಾಪಿಗಳ ರಕ್ಷಣೆಗೆ ಇರುವ ಒಂದೇ ಒಂದು ಸಾಧನ ಎನ್ನುವ ಭಾವನೆ ಬದಲಾಯಿತು. ಯೆರೂಸಲೇಮಿನ ಮೇಲೆ ಶಿಲುಬೆಯ ನೆರಳು ಬೀಳಬಾರದು ಎನ್ನುವ ಉದ್ದೇಶದಿಂದ ಶಿಲುಬೆಯ ಮರಣವನ್ನು ಗೊಲ್ಗಾತ ಅಥವಾ ಕಲ್ವಾರಿಯ ಶಿಖರದಲ್ಲಿ ಶಿಲುಬೆಯ ಮರಣವನ್ನು ವಿಧಿಸುತ್ತಿದ್ದರು. ಆದರೆ ಯೇಸು ಶಿಲುಬೆಯ ಮೇಲೆ ಪ್ರಾಣ ಬಿಟ್ಟ ನಂತರ ಶಿಲುಬೆ ಯೆರೂಸಲೇಮಿನ ಹಾಗೂ ಭೂಮಿಯ ಬೇರೆ ಬೇರೆ ಭಾಗಗಳ ಮೇಲೂ ಇಟ್ಟುಕೊಂಡು ಅದರ ನೆರಳಿನಲ್ಲಿ ನಿಲ್ಲುವ ಕಾರ್ಯ ಮಾಡಲಾಯಿತು. ಕೊರಡೆ. ಪಿಲಾತನು ಯೇಸುವಿಗೆ ಶಿಲುಬೆಯ ಮರಣವನ್ನು ವಿಧಿಸಿದ. ರೋಮಾಯ ಸಿಪಾಯಿಗಳು ಎಲ್ಲ ಆಯುಧಕ್ಕಿಂತ ಅತ್ಯಂತ ಕ್ರೂರವಾಗಿದ್ದ ಕೊರಡೆಯಿಂದ ಯೇಸುವಿಗೆ ಹೊಡೆಯಲು ಮುಂದಾಗುತ್ತಾರೆ. ಈ ಕೊರಡೆ ಚರ್ಮದಿಂದ ಮಾಡಿದ್ದಾಗಿದ್ದು, ಇದರ ಪ್ರತಿಯೊಂದು ತುದಿಯಲ್ಲಿಯೂ ಲೋಹದ ಚೆಂಡುಗಳನ್ನು ಅಥವಾ ಕುರಿ ಮೂಳೆಯ ಚೂಪಾದ ಚೂರುಗಳನ್ನು ಇಡುತ್ತಿದ್ದರು. ಇವು ವ್ಯಕ್ತಿಯ ದೇಹದ ಆಳದಲ್ಲಿ ಪ್ರವೇಶವನ್ನು ಮಾಡಿ ಮಾಂಸಖಂಡಗಳನ್ನು ಕಿತ್ತುಕೊಂಡು ಬರುತ್ತಿದ್ದವು. ಶಿಲುಬೆ ಮರಣವನ್ನು ಹೊಂದಿದ ವ್ಯಕ್ತಿಗಳಿಗೆ ರೋಮಾಯರು 40 ಏಟುಗಳನ್ನು ನಿಗದಿ ಮಾಡಿದರು. ಯಹೂದ್ಯರು ಅದನ್ನು 39ಕ್ಕೆ ಇಳಿಕೆ ಮಾಡಿದರು. ನೋಡುವುದಕ್ಕೆ ಬಹಳ ಕ್ರೂರವಾಗಿದ್ದ ಈ ಕೊರಡೆ ಹಾಗೂ ಕೊರಡೆಯ ಪೆಟ್ಟು ನಂತರ ಅದುವೇ ಯೇಸುವಿನ ಹಿಂಬಾಲಕರಿಗೆ ಮಧುರತೆಯ ಸಂಕೇತವಾಯಿತು. ಕಿರೀಟ. ಹಲವಾರು ಜನರು ಯೇಸುವನ್ನು ಅರಸನಂತೆ ಕಾಣುತ್ತಾ ಇದ್ದರು. ಇದು ರೋಮಾಯರ ಅರಸುತನಕ್ಕೆ ದೊಡ್ಡ ಚ್ಯುತಿಯನ್ನು ತಂದಿತ್ತು. ಯೇಸುವನ್ನು ಶಿಲುಬೆಗೆ ಹಾಕುವಾಗ ಈ ಸತ್ಯಾಂಶ ನೆನಪಿಗೆ ಬಂದಿದ್ದರಿಂದ ಕಲ್ವಾರಿ ಬೆಟ್ಟದ ಆಸುಪಾಸಿನಲ್ಲಿ ಇದ್ದ ಬಹಳ ವಿಷಕಾರಿ ಗಿಡಗಳಿಂದ ಮುಳ್ಳುಗಳ ಬಳ್ಳಿಯನ್ನು ಕಿತ್ತುಕೊಂಡು ಅದರಿಂದ ಕಿರೀಟವನ್ನು ಮಾಡಿ ಯೇಸುವಿಗೆ ಅವಮಾನ ಉಂಟು ಮಾಡಲು ತಲೆಯ ಮೇಲೆ ಇಟ್ಟು ಮನಸ್ಸಿಗೆ ಅವಮಾನ ಹಾಗೂ ತಲೆಗೆ ಗಾಯವನ್ನು ಮಾಡುತ್ತಾರೆ. ಆದರೆ ಅವಮಾನಕ್ಕಾಗಿ ಯೇಸುವಿನ ಶಿರದ ಮೇಲೆ ಇಟ್ಟ ಕಿರೀಟ ಕ್ರೈಸ್ತರ ಮಾನಕ್ಕೆ ಸಂಕೇತವಾಗಿ ಬದಲಾಗುತ್ತದೆ.
ಹುಳಿ ರಸ. ಕಲ್ವಾರಿ ಶಿಖರದ ತುತ್ತ ತುದಿಯ ಮೇಲೆ ಸೂರ್ಯನ ಕಿರಣಗಳು ನೇರವಾಗಿ ಅಪ್ಪಳಿಸುತ್ತಿದ್ದವು. ಬರ ಬಿಸಿಲಿನ ಬೇಗೆಗೆ ಏಸು ಬಹಳವಾಗಿ ದಾಹಗೊಂಡಿದ್ದನು. ಆದುದರಿಂದ ಶಿಲುಬೆಯ ಮೇಲಿಂದ ನೀರಡಿಕೆ ಎನ್ನುವ ಮಾತನ್ನು ನುಡಿಯುತ್ತಾನೆ. ಕ್ರೂರತೆಯ ತೀವ್ರತೆಯನ್ನು ಕ್ಷಣ ಕ್ಷಣಕ್ಕೂ ಹೆಚ್ಚು ಮಾಡುತ್ತಾ ಇದ್ದ ರೋಮಾಯ ಸಿಪಾಯಿಗಳು ಏಸುವಿಗೆ ನೀರನ್ನು ಕೊಡುವ ಬದಲು ಕಹಿ ಬೆರೆಸಿದ ಹುಳಿ ರಸವನ್ನು ಕೊಡುತ್ತಾರೆ. ಇದು ಏಸು ಇನ್ನಷ್ಟು ನರಳಾಡುವಂತೆ ಮಾಡುತ್ತದೆ. ಅಂದು ಕೊಟ್ಟ ಕಹಿ ಬೆರೆಸಿದ ಹುಳಿ ರಸ ಇಂದು ಪ್ರತಿ ಶುಭ ಶುಕ್ರವಾರದಂದು ಧ್ಯಾನ ಮಾಡುವ ವಾಕ್ಯವಾಗಿ ಬದಲಾಗಿದೆ. ಮೊಳೆ. ಒಂದು ದಂತಕಥೆಯ ಪ್ರಕಾರ ಶಿಲುಬೆಗೆ ಹಾಕಲ್ಪಡುವ ವ್ಯಕ್ತಿಗೆ ಮೊಳೆಗಳನ್ನು ಸಿದ್ಧ ಮಾಡಿದ ಕಮ್ಮಾರನು ಭೂಮಿಯಲ್ಲಿ ಅಲೆದಾಟ ಮಾಡುವನು ಮತ್ತು ಎಂದಿಗೂ ಅವನು ಭೂಮಿಯಲ್ಲಿ ನೆಲೆಗೊಳ್ಳಲು ಸಾಧ್ಯವಿಲ್ಲ ಎಂದು ಖಂಡಿಸಲಾಗುತ್ತಿತ್ತು. ಈ ಮೊಳೆಗಳನ್ನು ಬಹಳ ಗಟ್ಟಿಯಾದ ಹಾಗೂ ಬಿರುಸಾದ ಕಬ್ಬಿಣದಿಂದ ಮಾಡಲಾಗುತ್ತಿತ್ತು. ಇದು 7ರಿಂದ 8 ಇಂಚು ಉದ್ದವಾಗಿರುತ್ತಿತ್ತು. ಇದು ಶಿಲುಬೆಯಲ್ಲಿ ತೂಗಾಡುವ ವ್ಯಕ್ತಿಯ ದೇಹದ ಭಾರವನ್ನು ಹೊರುತ್ತಿತ್ತು. ಮೊಳೆಗಳ ಕುರಿತಾಗಿದ್ದ ದಂತಕತೆ ಇಂದು ಕ್ರೈಸ್ತರ ಚರಿತ್ರೆಯಲ್ಲಿ ಜೀವಂತ ಘಟನೆಯಾಗಿ ಉಳಿಯಿತು. ಈಟಿ. ಶಿಲುಬೆಯ ಮರಣವನ್ನು ವಿಧಿಸಿದ ವ್ಯಕ್ತಿ ಮರಣವನ್ನು ಹೊಂದಿದ್ದಾನೆ ಎಂದು ತಿಳಿಯಲು ಪಕ್ಕೆಗೆ ಈಟಿಯನ್ನು ಚುಚ್ಚಿ ಪರೀಕ್ಷಿಸಲಾಗುತ್ತಿತ್ತು. ಏಸುವಿಗೆ ಚುಚ್ಚಿದ ಈಟಿಯ ಗಾಯ ಕೊನೆಯ 5ನೆಯ ಗಾಯವಾಗಿತ್ತು. ಅಂದು ಏಸು ಸತ್ತನು ಎಂದು ತಿಳಿಸಿದ ಈಟಿ ಇಂದು ಏಸು ಜೀವಿಸುತ್ತಾ ಇದ್ದಾನೆ ಎಂದು ತಿಳಿಸುತ್ತಾ ಇದೆ. ಏಸುವಿನ ಪಕ್ಕೆಗಾದ ಗಾಯ ಇಂದು ಕ್ರೈಸ್ತರಿಗೆ ಸಾಕ್ಷಿಯ ಗುರಿತಾಗಿ ಉಳಿದಿದೆ. ಶಿಲುಬೆಯ ಜೊತೆ ಇಷ್ಟು ವಸ್ತುಗಳು ಏಸುವಿನ ದೇಹವನ್ನು ಹಾಗೂ ಮನಸ್ಸನ್ನು ಇನ್ನಷ್ಟು ಘಾಸಿಗೊಳಿಸಿದವು. ಆದರೆ ಅದೇ ವಸ್ತುಗಳು ಎಷ್ಟೋ ಜನರ ಮನಸ್ಸು ಹಾಗೂ ದೇಹದ ನೋವನ್ನು ವಾಸಿ ಮಾಡುತ್ತಿದೆ.